ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ತುಂಬ ದಿನ ಆದಮೇಲೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ ಒಂದು ರೆಸಿಪಿ ಮುಖಾಂತರ. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಕೊನೆವರೆಗೂ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ನಾನು ಮನೆಯಲ್ಲೇ ಎಗ್ ಪಫ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಹೇಗಿದೆ ಅಂತೇಳಿ ನೀವು ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಇದು ಮನೆಯಲ್ಲೇ ಮಾಡಿರೋದು ಯಾವ ರೀತಿ ಬಂದಿದೆ ಅಂತ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು ಮೂರು ಬೌಲ್ ಆಗೋವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮೆಜರ್ಮೆಂಟಲ್ಲೇ ತಗೊಂಡ್ರೆ ತುಂಬ ಇದು. ನೋಡಿ, ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು, ಜಾಸ್ತಿ ಏನು ಬೇಡ, ಯಾಕೆಂದರೆ ಲಾಸ್ಟಿಗೆ ನಾವು ಹಾಕಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ಅಥವಾ ನಿಮಗೆ ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೋಬೋದು. ಹಾಕಿ ನೀಟಾಗಿ ಇದನ್ನು ಈ ರೀತಿ ಕೈಯಲ್ಲಿ ನೀಟಾಗಿ ಕಲಿಸ್ಬೇಕು. ಇದನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಹಾಕಿ ನಾವು ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇಲ್ಲಿ ನಾವು ಕಲಿಸ್ಬೇಕಾಗುತ್ತೆ. ಹಿಟ್ಟನ್ನ ತುಂಬ ಸಾಫ್ಟಾಗಿ ಕಲಿಸ್ಬೇಕು. ಚಪಾತಿ ಹಿಟ್ಟು ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಲಿ, ತೀರಾ ಸಾಫ್ಟ್ ಏನು ಬೇಡ. ನೋಡಿ, ಈ ರೀತಿ ನೀಟಾಗಿ ಎಲ್ಲ ಕಲ್ ಕಲಿಸ್ತಾ ಕಲಿಸ್ತಾ ನೀಟಾಗಿ ನೋಡಿ ಈ ರೀತಿ ನಾನು ಕಲಿಸ್ತಾ ಇದ್ದೀನಿ. ನಾನೇ ವೀಡಿಯೋ ಮಾಡೋದ್ರಿಂದ ಸೊ ನಮಗೆ ಸ್ವಲ್ಪ ಕಷ್ಟ ಆಗ್ತಿದೆ ವೀಡಿಯೋ ಮಾಡೋಕ್ಕೆ. ನೋಡಿ, ಇಲ್ಲಿ ನಾನು ಕ ಫೈನಲಾಗಿ ಈ ರೀತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಇವಾಗ ಹಿಟ್ಟು ಇದೆಲ್ಲ ನೆಂದ್ಕೊಳಕ್ಕೆ ಬಿಡಬೇಕು. ಇದು ಸ್ವಲ್ಪ ನೀಟಾಗಿ ಈ ರೀತಿ ಕಲಸಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ಮುಚ್ಚಿಟ್ಬಿಟ್ರೆ ನಾವು ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಮುಚ್ಚಿಟ್ಟು ಒಂದು ಹಾಫ್ ಆನ್ ಅವರ್ ಅಂತೂ ಇದು ನೀಟಾಗಿ ನೆನಿಬೇಕು. ಇವಾಗ ನೋಡಿ, ನಾನಿಲ್ಲಿ ಒಂದು ಬಾಣಲೆಲಿ ಎಣ್ಣೆ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ರಿ. ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಮಾಡ್ಕೋಬೋದು. ನನಗೆ ಒಂದು ಹತ್ತು ಎಗ್ ಪಫ್ ಆಗೋವಷ್ಟು ನಾನು ಮಾಡಿದ್ದೀನಿ. ಆ ಹಿಟ್ಟಿಗೆ ಒಂದು ಹತ್ತು ಎಗ್ ಪಫ್ಸ್ ಆಗುತ್ತೆ. ನಿಮಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಮೆಜರ್ಮೆಂಟಲ್ಲಿ ಹಿಟ್ಟು ತಗೋಬೋ ತಗೊಂಡು ಮಾಡಬೇಕು. ನೋಡಿ, ಇಲ್ಲಿ ನಾನು ಒಂದು ಬಾಣಲೆಲಿ ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಐದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಒಂದು ಹತ್ತು ಎಗ್ ಪಫಿಗೆ ಐದು ಈರುಳ್ಳಿ ಅಥವಾ ನಾಲ್ಕಾದರೂ ಬೇಕೇ ಬೇಕು. ಸೊ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ನಾನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಂಗಡೀಲಿ ತಂದು ಮಾಡೋದ್ರಿಂದ ಮನೆಯಲ್ಲಿ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ, ಆಮೇಲೆ ಫ್ರೆಶ್ಶಾಗಿಯೂ ಇರುತ್ತೆ. ನಾವು ಮಾಡಿದ್ದೀವಿ ಅನ್ನೋ ಖುಷಿಯೂ ನಮಗಿರುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇದು ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಈರುಳ್ಳಿ. ನೆಕ್ಸ್ಟು ಇದಕ್ಕೆ ಹಸಿಮೆಣ್ಸಿಕಾಯಿ ಅಥವಾ ಈ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನೆಕ್ಸ್ಟು ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಉಪ್ಪು ಹಾಕ್ಬಿಡಿ. ಅದು ನಾನು ವೀಡಿಯೋ ಮಾಡಿದೆ, ಸ್ಕಿಪ್ ಆಗಿದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಉಪ್ಪು ಹಾಕಿ ನೀವು ಇದನ್ನು ಮಿಕ್ಸ್ ಮಾಡಿಬಿಟ್ರೆ, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ. ಹಸಿಮೆಣ್ಸಿಕಾಯಿ ನಾನಿಲ್ಲಿ ಹಾಕಿಲ್ಲ, ನೀವು ಬೇಕಂದರೆ ಹಾಕಿ. ಯಾಕೆಂದರೆ ಮಕ್ಕಳು ತಿನ್ನೋದ್ರಿಂದ ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಸಿಮೆಣ್ಸಿಕಾಯಿ ಸ್ಕಿಪ್ ಮಾಡಿ ಖಾರದ ಪುಡಿನ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಂದರೆ ಒಂದೆರಡು ಹಸಿಮೆಣ್ಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಹಾಕ್ಕೋಬೋದು. ನೋಡಿರಿ, ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ನೆಕ್ಸ್ಟು ಅರಿಶಿನ ಪುಡಿ, ಗರಂ ಮಸಾಲ ಹಾಕಿದ್ದೀನಿ. ನೋಡಿ, ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ರೇ ಸಾಕು, ಇನ್ನೇನು ಬೇಡ ಇದಕ್ಕೆ. ಸ್ಟಫಿಂಗ್ ಎಲ್ಲ ರೆಡಿಯಾಗಿಬಿಡುತ್ತೆ. ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿದರೆ ಸಾಕು, ಸ್ಟಫಿಂಗ್ ಎಲ್ಲ ರೆಡಿಯಾಗಿಬಿಡುತ್ತೆ. ನಾವು ಇದಕ್ಕೆ ನಾನಿಲ್ಲಿ ಮೊಟ್ಟೆನ ಹಾಕ್ತಾಯಿದ್ದೀನಿ. ಹತ್ತು ಎಗ್ ಪಫ್ ಮಾಡೋದ್ರಿಂದ ಒಂದು ಮೂರು ಮೊಟ್ಟೆನ ಒಡೆದಾಕ್ತಾಯಿದ್ದೀನಿ ಇದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ಮೊಟ್ಟೆ ಒಡೆದಾಕೋದ್ರಿಂದ. ನಿಮಗೆ ಮೊಟ್ಟೆ ಬೇಡ ಅಂದರೆ ನೀವು ಇದೇ ರೀತಿ ಇದಕ್ಕೆ ಸ್ವಲ್ಪ ತರಕಾರಿನ ಸೇರಿಸಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಮೂರು ಮೊಟ್ಟೆ ಹಾಕಿದ್ದೀನಿ ಇಷ್ಟಕ್ಕೆ. ಐದು ಈರುಳ್ಳಿ, ಮೂರು ಮೊಟ್ಟೆ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕ್ಬಿಟ್ರೆ ಇದು ಸ್ಟಫಿಂಗ್ ರೆಡಿಯಾಗಿಬಿಡುತ್ತೆ. ನೋಡಿ, ಇದು ನೀಟಾಗಿ ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ರೆ ಇದು ರೆಡಿ ಆಗಿಬಿಡುತ್ತೆ. ರೆಡಿ ಆಗಿಬಿಟ್ರೆ ನಾವು ಇದನ್ನು ಎಗ್ ಪಫ್ನ ರೆಡಿ ಮಾಡ್ಬೋದು. ನೋಡಿ, ಈ ರೀತಿ ಫೈನಲಾಗಿ ಆಗಿದೆ ನೋಡಿ ಸ್ಟಫಿಂಗು. ನೀಟಾಗಿ ಎಣ್ಣೆ ಎಲ್ಲ ಕರಗೋ ರೀತಿ ಮಾಡಬೇಕು. ನೋಡಿರಿ, ಇಷ್ಟ ಆಗಿದೆ ಇದು. ನೆಕ್ಸ್ಟು ನಾನು ಹಿಟ್ಟು ಕಲಸಿದ್ನಲ್ಲ ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಐದು ಉಂಡೆ ಮಾಡಿದ್ದೀನಿ ನಾನು. ಮೂರು ಕಪ್ಪಲ್ಲಿ ಐದು ಉಂಡೆ ಮಾಡಿ ಇದನ್ನು ಲಟ್ಟಿಸ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಸಣ್ಣದಾಗಿ ಲಟ್ಟಿಸ್ಬೇಕು. ನೋಡಿರಿ, ಇಲ್ಲಿ ನಾನು ಲಟ್ಟಿಸ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ನಾನೇ ವೀಡಿಯೋ ಮಾಡೋದ್ರಿಂದ ತೋರ್ಸೋಕ್ಕಾಗ್ತಿಲ್ಲ ನೀಟಾಗಿ. ಎಷ್ಟು ಚಿಕ್ಕದಾಗುತ್ತೋ, ಅಂದರೆ ತೆಳುವಾಗಿ ಲಟ್ಟಿಸ್ಬೇಕು. ಆಮೇಲೆ ಲಾಸ್ಟಿಗೆ ಮತ್ತೆ ಲಟ್ಟಿಸ್ಬೇಕಲ್ಲ, ಅದಕ್ಕೆ ಐದೂ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ನಾವು ಇದನ್ನು ಈ ರೀತಿ ಲಟ್ಟಿಸ್ಕೊತ ಬರಬೇಕು. ಎಷ್ಟು ಚಿಕ್ಕದಾಗಿ ತೆಳುವಾಗಿ ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಫೈನಲಾಗಿ ನಾನು ಈ ರೀತಿ ಲಟ್ಸಿದ್ದೀನಿ. ಲಟ್ಟಿಸಿ ಇದಕ್ಕೆ ನಾನು ಎಣ್ಣೆ ಒಂದು ಒಂದು ಇದರಲ್ಲಿ ಬೌಲಲ್ಲಿ ಒಂದು ಸ್ವಲ್ಪ ತುಪ್ಪ, ನೆಕ್ಸ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಸ್ಪೂನಾಗಷ್ಟು ಅಕ್ಕಿ ಹಿಟ್ಟು ಹಾಕಿ ಅದನ್ನು ನಾವು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಎಲ್ಲ ಐದೂ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ನೆಕ್ಸ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಇದನ್ನು ಮತ್ತೆ ಲಟ್ಟಿಸ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಲಟ್ಟಿಸ್ಕೋಬೇಕಂದ್ರೆ ಜಾಸ್ತಿ ಪ್ರೆಷರಾಗಿ ಒತ್ತಬೇಡಿ, ಸ್ವಲ್ಪನೇ ಒತ್ತಿ ನೋಡಿ ಫೈನಲಾಗಿ ನಮಗೆ ಈ ರೀತಿ ಇದು ಬಂದಿದೆ. ಐದು ಉಂಡೆನೂ ನಾವು ಲಟ್ಟಿಸಿ ಐದನ್ನು ಈ ರೀತಿ ಒಂದಾದ್ಮೇಲೆ ಒಂದು ತುಪ್ಪ ಹಚ್ಚಿ ಹಚ್ಚಿ ಈ ರೀತಿ ಫೈನಲಾಗಿ ಮತ್ತೆ ಇದನ್ನು ಲಟ್ಟಿಸಿ ಅಗಲ ಆಗುತ್ತೆ. ಅಗಲ ಆದರೆ ನಮಗೆ ಶೇಪಲ್ಲಿ ನಾವು ಕೊನೆಯದು ಉಳಿದಿದೆಯಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಅದೆಲ್ಲ ತೆಗೆದು ಈ ರೀತಿ ನಮಗೆ ಒಂದೊಂದೇ ಸಿಕ್ಕಿದೆ ಈ ಪೀಸು. ಈಗ ಸಿಕ್ಕಿರೋದಕ್ಕೆ ನಾವು ಒಂದು ಕಪ್ಪಲ್ಲಿ ಮೈದಾ ಹಿಟ್ಟು ಇರುತ್ತಲ್ಲ, ಮೈದಾ ಹಿಟ್ಟನ್ನ ನೀರು ಹಾಕಿ ಅದನ್ನು ಕಲಿಸ್ಬಿಟ್ಟು ಈ ರೀತಿ ನಾವು ಸೈಡಲ್ಲೆಲ್ಲ ಹಚ್ಚಬೇಕು. ನಾವೀಗ ಕರಿಗಡುಬೆಲ್ಲ ಮಾಡ್ತೀವಲ್ಲ, ಆ ರೀತಿ ನೀರು ಹಚ್ಚುತ್ತೀವಲ್ಲ, ಹಂಗೆ ಇಲ್ಲೂ ಕೂಡ ನೀರು ತಗೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಈ ರೀತಿ ಹಚ್ಚೋದ್ರಿಂದ ಅದು ಎಣ್ಣೆಲ್ಲ ಹಾಕ್ತೀವಲ್ಲ ಅವಾಗ ಬಾಯಿ ಬಿಡಲ್ಲ ಅಂತೇಳ್ಬಿಟ್ಟು ಈ ರೀತಿ ಹಾಕ್ತಾಯಿದ್ದೀವಿ ನೋಡಿ. ಹಿಂಗೆ ಈ ರೀತಿ ಫೈನಲಾಗಿ ಇದನ್ನು ಮುಚ್ಚಬೇಕು. ಇದು ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮುಚ್ಚಿದ್ದೀನಿ ಅಂತ ಹೇಳಿ. ಈ ರೀತಿ ಆಗಿದ್ದಾವೆ. ಒಂದು ಹತ್ತು ಎಗ್ ಪಪ್ಸು ನನಗೆ ಸಿಕ್ಕಿದೆ ಹಿಟ್ಟಲ್ಲಿ, ಅಷ್ಟು ಮೆಸರ್ಮೆಂಟಲ್ಲಿ. ನೀವು ಇನ್ನೂ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಮಾಡ್ಕೋಬೋದು ನೋಡಿ. ಹತ್ತು ಆಗಿದೆ. ಇಲ್ಲಿ ಎಣ್ಣೆ ಕಾದಿ ಕಾದಿದೆ ನೋಡಿ, ಎಣ್ಣೆಲ್ಲ ಹಾಕ್ತಾಯಿದ್ದೀನಿ. ಇದು ಏನಪ್ಪ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಬೇಯಿಸ್ಬೇಕು. ಯಾಕೆ ಅಂದರೆ ಒಳಗೆಲ್ಲ ಕ್ರಿಸ್ಪಿಯಾಗಿ ಬರಬೇಕಲ್ಲ, ತೀರಾ ಸ್ಮೂತಾಗಿ ಬರಲ್ಲ. ಲೋ ಫ್ಲೇಮಲ್ಲಿ ಇಡೋದ್ರಿಂದ ಕ್ರಿಸ್ಪಿಯಾಗಿ ನೀಟಾಗಿ ಒಳಗೆಲ್ಲ ಬೇಯುತ್ತೆ, ಮೆತ್ತಗಿರಲ್ಲ. ಸೊ ಅದಕ್ಕೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಬೇಯಿಸ್ಬೇಕಾಗುತ್ತೆ ಈ ರೀತಿ ಎಣ್ಣೆಲಿ. ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ನಾವು ತುಂಬ ದಿನ ಆದಮೇಲೆ ನಿಮ್ಮ ಮುಂದೆ ಬಂದಿದ್ದೀನಿ, ತುಂಬ ಗ್ಯಾಪ್ ಆಗಿದೆ. ದಯವಿಟ್ಟು ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಓಪನ್ ಮಾಡಿ ಆಗಲೇ ಟೂ ಇಯರ್ಸ್ ಆಯಿತು, ಬಟ್ ಏನೂ ಇಂಪ್ರೂವ್ಮೆಂಟ್ಸ್ ಇಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ. ಸಬ್ಸ್ಕ್ರೈಬರ್ಸ್ ಇದ್ದಾರೆ ಬಟ್ ವೀಡಿಯೋಸ್ನ ನೋಡ್ತಾ ಇಲ್ಲ. ಸೊ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ. ನಾನು ಮೊನ್ನೆ ಎಲ್ಲ ಅದೇ ಕನ್ಸೀವ್ ಇರೋದ್ರಿಂದ ನನಗೆ ಸ್ವಲ್ಪ ಪೇಯ್ನ್ ಬರ್ತಿತ್ತು, ನಾನು ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಒಂದು ವೀಕ್ ಬಿಟ್ಟರೆ ಡಿಲೆವರಿಗೆ ಟೈಮ್ ಕೊಟ್ಟಿದ್ದಾರೆ. ಸೊ ಇವತ್ತೊಂದು ಟ್ರೈ ಮಾಡೋ ಅಂತೇಳಿ ಮಾಡಿದ್ದೀನಿ ನೋಡಿ. ಫೈನಲಾಗಿ ನಮಗೆ ಈ ರೀತಿ ಎಗ್ ಪಪ್ಸ್ ಆಗಿದೆ, ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಮಾಡಿದರೆ ನಿಮಗೂ ಅಷ್ಟೇ ಇಷ್ಟ ಆಗುತ್ತೆ. ಮನೇಲೆಲ್ಲ ಇಷ್ಟಪಟ್ಟು ತಿಂದರು, ನನಗಂತೂ ತುಂಬ ಖುಷಿ ಆಯಿತು. ಮಾಡೋಕ್ಕಾಗಲ್ಲ ಆದ್ರೂ ಟ್ರೈ ಮಾಡಿ ಮಾಡಿದ್ದೀನಿ ನಾನು. ನಾವು ಓವನ್ನೇ ಬೇಕು ಅಂತ ಏನಿಲ್ಲ, ಈ ರೀತಿ ಎಣ್ಣೆಯಲ್ಲಿ ಕರಿದು ಕೂಡ ಮಾಡ್ಬೋದು ನೋಡಿ. ನಾನು ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಬಂದಿತ್ತು. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ friends. Bye bye, love you and take care. ದಯವಿಟ್ಟು ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನಮಗೆ ಸಪೋರ್ಟ್ ಮಾಡಿ.